ನನಗೊಬ್ಬ ರೋಲ್ ಮಾಡೆಲ್ ಅಂತ ಹೇಳಿದ್ರೆ, is also from Karnataka.
Karnataka.
ಆ ಟೈಮಲ್ಲಿ ನನಗೆ central government employee. That was for my mother's dream. ಒಂದು ವೇವ್ನ ಕ್ರಿಯೇಟ್ ಮಾಡಿದ್ರು ತಮಿಳಲ್ಲಿ ಮುರಳಿ ಅವರು. ನಾನು ಊರಿಗೆ ಹೋಗ್ಬಿಟ್ಟು ಲೆಟರ್ ಬರ್ದಿದ್ದೀನಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ, ಏನಂದ್ರೆ ಅಪಾಯಿಂಟ್ಮೆಂಟ್ ಆರ್ಡರ್ನ ನಮ್ಮ ಮನೆಗೆ ಕಳ್ಸಿಕೊಡಿ ವಿಳುಪುರಂಗೆ ಅಂತ. So that was my confidence level sir ಎಲ್ಲ ಟೈಮಲ್ಲೂ. ಬಟ್ ನಾನು ಏಟು ತಿಂದಿದ್ದೀನಿ ಆ ಟೈಮಲ್ಲಿ ನನ್ನ ಲುಕ್ಕು, ಬ್ಲಾಕ್ ಕಾಂಪ್ಲೆಕ್ಷನ್ ಎಲ್ಲ ಮುರಳಿ ಸರ್ ಥರನೇ ಇದೆ ಅಂತ ತುಂಬ ಜನ ಗರ್ಲ್ ಫ್ರೆಂಡ್ಸ್ ಬೇರೆ ಜಾಸ್ತಿ ಆವಾಗ.
ದಯಾಳ್ ಮೂಲತಃ ತಮಿಳ್ನಾಡವ್ರು ಗೊತ್ತು, ಪಾಂಡಿಚೇರಿ ಮೂಲದವ್ರು ಅಂತ ಗೊತ್ತು.
ಹೌದು, ಪಾಂಡಿಚೇರಿ ಪಕ್ಕದಲ್ಲಿ ವಿಲ್ಲುಪುರಂ ಅಂತ ಒಂದು ಸ್ಮಾಲ್ ಟೌನ್.
ಎಸ್, ಓದಿದ್ದೆಲ್ಲ ಅಲ್ಲೇನಾ?
ಹೌದು,
ಹೇಳಿ ಸರ್.
ವಿಲ್ಲುಪುರಮಲ್ಲೇ ಹುಟ್ಟಿ ವಿಲ್ಲುಪುರಮಲ್ಲೇ ಬೆಳೆದಿದ್ದೆ ನಾನು. ಅಪ್ ಟು 10th standard ವಿಲ್ಲುಪುರಮಲ್ಲಿ ಓದಿದ್ದು.
ಹಾಂ, ಓಕೆ.
ಅದು ಆದಮೇಲೆ ಚಿದಂಬರಂ ಅಣ್ಣಾಮಲೈ ಯೂನಿವರ್ಸಿಟಿ ಕ್ಯಾಂಪಸಲ್ಲಿ ಪಾಲಿಟೆಕ್ನಿಕ್ ಮಾಡಿದೆ, ಡಿಪ್ಲೊಮೊ.
ಹ್ಞೂ.
ಅದು ಬಂದು ಆವಾಗ ಪಾಲಿಟೆಕ್ನಿಕ್ ಅನ್ನೋದು 80s it's A big dream. ನಿಮಗೆ ಆ ಸೀಟ್ ಸಿಗೋದೇ ಅನ್ನೋದು ತುಂಬ ಕಷ್ಟ.
ಯಾ ಯಾ ಕಷ್ಟ.
ಇಂಜಿನಿಯರಿಂಗ್ ಎಷ್ಟು ಟಫು ಅಷ್ಟೇ ಪಾಲಿಟೆಕ್ನಿಕ್ ಸೀಟ್ ಅನ್ನೋದು.
ಹೌದು.
ಆ ಟೈಮಲ್ಲಿ ನಾನು ನನ್ನ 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 ತಾಯಿದು ಒಂದು ಡ್ರೀಮ್ ಅದೇ.
ಹ್ಞೂ
ಅವರು ಓದಿಲ್ಲ, ಆದರೆ ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ನನ್ನ ಥರ ಕಷ್ಟಪಡಬಾರ್ದು ಅಂದ್ಬಿಟ್ಟು ಚೆನ್ನಾಗಿ ಓದಿಸಿದ್ರು. ನನ್ನ ಅಣ್ಣನಾಗಲಿ ನನ್ನನ್ನು ಚೆನ್ನಾಗಿ ಓದಿಸಿದ್ರು.
ಹ್ಞೂ ಹ್ಞೂ.
ನಮ್ಮ ಅಕ್ಕಗೆ ಓದತ್ತಿಲ್ಲ, ಅದರಿಂದ ಅವ್ರು ಏನು ಮಾಡೋಕೆ, but she tried.
ಓಕೆ
But ನಾವು ನಮ್ಮಿಬ್ರಿಗೂ ಒಳ್ಳೆ ಎಜುಕೇಷನ್ ಕೊಟ್ಟರು.
okay. ಹ್ಞೂ
ನಾನು ಡಿಪ್ಲೊಮೊ ಆದ ತಕ್ಷಣ ಇಮಿಡಿಯೇಟ್ಲಿ ನಾನು ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. 1 year I was working in Tirupur, Coimbatore, ಆ ಕಡೆ ಕೆಲಸ ಮಾಡ್ತಾಯಿದ್ದೆ ಸೈಟ್ ಇಂಜಿನಿಯರ್ ಆಗಿ.
ಹ್ಞೂ
ಇಮಿಡಿಯೇಟ್ಲಿ ನನಗೆ ಬ್ಯಾಂಗ್ಳೂರಲ್ಲಿ when I was 20 years, 19-20 years ನನಗೆ ಆ ಟೈಮಲ್ಲಿ ನನಗೆ central government employee, permanent employee ಆಗಿ ಅವಾಗ ಸಿಕ್ತು.
ಹ್ಞೂ. wow, ಜಾಬ್ ಸಿಕ್ತು.
ಬಂದು ಇಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಇಂಟರ್ವ್ಯೂ ಅಟೆಂಡ್ ಮಾಡಿ IIScಯಲ್ಲಿ ಜಾಯ್ನ್ ಆದೆ.
ಹ್ಞೂ.
ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಜಾಯ್ನ್ ಆದೆ.
IASಲ್ಲಿ. ಹ್ಞೂ
ಜಾಯ್ನ್ ಆಗಿ ಒಂದು 15 ಇಯರ್ಸ್ ಕೆಲಸ ಮಾಡಿದೆ, ಅಪ್ ಟು 2003 ಮಾಡಿ ರಿಸೈನ್ ಮಾಡಿದೆ. That was for my mother's dream. ಅಂದರೆ ಇಷ್ಟು ಕಷ್ಟಪಟ್ಟು ನಮ್ಮನ್ನ ಓದಿಸಿ ಅವ್ರು ನನ್ನ ಮೇಲೆ ಒಂದು ಕನಸು ಕಟ್ಕೊಂಡಿದ್ರಲ್ಲ, ಆ ಕನಸನ್ನ ನಾನು ನನಸು ಮಾಡಬೇಕು, ಅದನ್ನು ಮಾಡಿದೆ.
ಹ್ಞೂ ಹ್ಞೂ. ನನ್ಸು ಮಾಡಬೇಕು ಅಂತ. ಓಕೆ,
ಅದಾದಮೇಲೆ ನನಗೊಂದು ಚಿಕ್ಕ ವಯಸ್ಸು ನೋಡಿ, ಒಂದು ವಿಷಯ ನೀವು ಹೇಳಿದ್ರಿ, ನನಗೊಬ್ಬ ರೋಲ್ ಮಾಡೆಲ್ ಅಂತ ಹೇಳಿದ್ರಿ, ಯಾರಂತ ನೀವು ಮೆನ್ಷನ್ ಮಾಡಿಲ್ಲ. I know ನೀವು ಪರ್ಪಸ್ಫುಲಿ ಮಾಡಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ.
ನೀವೇ ಹೇಳಿ ಅಂತ.
ಆ್ಯಕ್ಟರ್ ಮುರಳಿ, ನಮ್ಮ ಸಿದ್ಧಲಿಂಗ ಅವರ ಮಗ.
ಸಿದ್ಧಲಿಂಗಯ್ಯವರ ಮಗ. ಹ್ಞೂ.
ನೋಡಿ ಏನು ಆರಿಜಿನ್ ನೋಡಿ, and is also from Karnataka.
Karnataka.
ಅವ್ರು ಯಾವ ಊರು, ಯಾವ ಕುಲ, ಯಾವ ಗೋತ್ರ ಏನು ಗೊತ್ತಿರಲ್ಲ ನಮಗೆ.
ಗೊತ್ತಿಲ್ಲ.
ಬಟ್ ನನಗೆ ಆ ಏಜಲ್ಲಿ ಒಬ್ಬ ರಜನಿಕಾಂತ್, ಒಬ್ಬ ಕಮಲಹಾಸನಕ್ಕಿಂತ ಬಂದು ಒಂದು ವೇವ್ನ ಕ್ರಿಯೇಟ್ ಮಾಡಿದ್ರು ತಮಿಳಲ್ಲಿ ಮುರಳಿಯವರು.
ಹ್ಞೂ ಹ್ಞೂ. ಹೌದು
ಕ್ರಿಯೇಟ್ ಮಾಡುವಾಗ ಈ ಹೇರ್ ಸ್ಟೈಲ್ ಈಗ ನನಗೆ ಏನಿದೆಯೋ, ನೀವು ನನ್ನನ್ನು ಆಲ್ಮೋಸ್ಟ್ ನನ್ನ ಎಂಟ್ರಿಯಿಂದನೇ ನೋಡ್ಕೊಂಡು ಬರ್ತಾ ಇದ್ದೀರಾ.
ಹೌದು.
ಈ ಹೇರ್ ಸ್ಟೈಲ್ ನಾನು ಚೇಂಜೇ ಮಾಡಲ್ಲ. This is just to remember Murali sir always.
Murali sir, S.
ಅವ್ರದ್ದೇ ಹೇರ್ ಸ್ಟೈಲು. ಆ ಟೈಮಲ್ಲಿ ನನ್ನ ಲುಕ್ಕು, ನನ್ನ ಕಾಂಪ್ಲೆಕ್ಷನ್, ಬ್ಲ್ಯಾಕ್ ಕಾಂಪ್ಲೆಕ್ಷನ್ ಎಲ್ಲ ಮುರಳಿ ಸರ್ ಥರನೇ ಇದೆ ಅಂತ ತುಂಬ ಜನ ಗರ್ಲ್ ಫ್ರೆಂಡ್ಸ್ ಬೇರೆ ಜಾಸ್ತಿ ಆವಾಗ.
ಹ್ಞೂ ಹ್ಞೂ
ಒಂದು ಅದು ಹುಡುಗಿಯರು ನಿಮಗೆ ಹೇ ನಿಮ್ಮ ಮುರಳಿ ಥರ ಇದೆಯಾ ಅಂತ. ಆವಾಗ ಮುರಳಿ ಬಂದು Dream boy ಅಲ್ಲಿ ತಮಿಳ್ನಾಡಲ್ಲಿ.
ಹ್ಞೂ. Dream boy. ಹ್ಞೂ ಹ್ಞೂ ಹ್ಞೂ.
ಸೊ ಆಟೋಮೆಟಿಕಲಿ ಏನಾಗುತ್ತೆ ನಿಮಗೆ, ಒಂದಷ್ಟು ಹುಡುಗಿಯರು ನಿಮ್ಮ ಕ್ಲಾಸ್ಮೇಟ್ಸ್ ಬಂದ್ಬಿಟ್ಟು ನಿಮ್ಮ ಮುರಳಿ ಥರ ಇದೆಯಾ ಅಂದರೆ ಎಷ್ಟು ಖುಷಿ ಆಗುತ್ತೆ ನಿಮಗೆ.
ಹೌದು.
ಸೊ ಅಲ್ಲಿಂದ ನಾನು I started following Murali sir.
ಹ್ಞೂ.
ಅದು ನೋಡಿ, ಅವರು ಆರ್ಜುನು ಕರ್ನಾಟಕ.
ಕರೆಕ್ಟ್.
ಅಲ್ಲಿಂದ ಕರೆಕ್ಟಾಗಿ ಇಲ್ಲೇ ಬಂದು ಸೇರಿಕೊಂಡೆ ನಾನು.
ಹ್ಞೂ
ಸೇರಿಕೊಂಡು ಸಿನಿಮಾ ಮಾಡಿ ಇಲ್ಲಿ ಬಂದು ಕೂತಿದ್ದೀನಿ. This is a thing like ನಾನು ಸಿನಿಮಾದಲ್ಲಿ ಒಬ್ಬ ಆ್ಯಕ್ಟರ್ ಆಗಬೇಕಂತ ಬಂದೆ.
ಹ್ಞೂ. ಬಂದರು.
ಬಟ್ ರೈಟರ್ ಆದೆ. ಉಪೇಂದ್ರ ಸರ್ ಹತ್ರ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದೆ, ರೈಟರ್ ಆಗಿದ್ದೆ ಎರಡು ಸಿನಿಮಾಗೆ.
ಹೌದು.
ಅಲ್ಲಿಂದ ಡೈರೆಕ್ಟರ್ ಆದೆ.
ಹ್ಞೂ
ಡೈರೆಕ್ಟರ್ ಆಗಿ ಪ್ರೊಡ್ಯೂಸರ್ ಆಗಬೇಕು ಅನ್ನೋದು ಕನಸಲ್ಲೂ ಇರಲಿಲ್ಲ, ಬಟ್ ಪ್ರೊಡ್ಯೂಸರ್ ಆದೆ.
ಹ್ಞೂ
ಸಚ್ ಎ ಬಿಗ್ ಸಿನಿಮಾ ಆ ಟೈಮಲ್ಲಿ ಸರ್ಕಸ್ ಅನ್ನುವ ಸಿನಿಮಾ, ಗಾಳಿಪಟ ಅನ್ನುವ ಸಿನಿಮಾಗಳೆಲ್ಲ ಪ್ರೊಡ್ಯೂಸ್ ಮಾಡಿ ಪ್ರೊಡ್ಯೂಸರ್ ಆದೆ.
ಹ್ಞೂ ಹ್ಞೂ
ನನಗೆ ಎಲ್ಲ ಆಗಿ ಬಂತು ಸರ್. ನಾನು ಏನು ನಿಜ ಹೇಳಿದ್ರೆ, ನಾನು ಚಿಕ್ಕ ವಯಸ್ಸಲ್ಲಿ ಏನೊಂದು ಸ್ಟ್ರಗಲ್ ಆಗಿ ಒಂದು ಲೆವೆಲ್ಗೆ ಬಂದೆ. ಅದಾದ ತಕ್ಷಣ I become a strategy master ಆಗಿ ಆಗ್ಬಿಟ್ಟೆ ನಾನು. ಅಂದರೆ ಎಲ್ಲಿ ನಾವು ಕೈ ಹಾಕಿದ್ರೆ ನಾವು ಉದ್ಧಾರ ಆಗ್ಬೋದು, ಕೈ ಸುಟ್ಕೊಳ್ದೆ ನಾವು ಹೆಂಗೆ ಒಂದು ಬಿಸ್ನೆಸ್ ಮಾಡ್ಬೋದು ಅನ್ನೋದು ನನ್ನ ತಲೆ ಕರೆಕ್ಟಾಗಿ ನನಗೊಂದು ಜಡ್ಜ್ಮೆಂಟ್ ಇದೆ ಅದರಲ್ಲಿ.
ಹ್ಞೂ ಹ್ಞೂ. ಆಗ್ಬೋದು, ಮಾಡ್ಬೋದು. ಹ್ಞೂ ಹ್ಞೂ
ಈಗ ಸುಟ್ಕೊಂಡ್ರು ತಡ್ಕೊಳ್ಳೋದಷ್ಟೇ ಸುಟ್ಕೊಳ್ತೀನಿ.
ಹ್ಞೂ
ಅದು ನನಗೆ ಗೊತ್ತಿತ್ತು ಒಂದು ಪಾಯಿಂಟಲ್ಲಿ. ಸೊ ಅದನ್ನು ಮೇಂಟೈನ್ ಮಾಡ್ಕೊಂಡು ಬಂದಿರೋದ್ರಿಂದ ಇಷ್ಟು ಸಿನಿಮಾಗಳು ಪ್ರೊಡ್ಯೂಸ್ ಮಾಡೋಕ್ಕಾಯಿತು. ಎರಡು ಸ್ಟೇಟ್ ಅವಾರ್ಡು, ಒಂದು ನ್ಯಾಷನಲ್ ಲೆವೆಲ್ ರಂಗನಾಯಕಿ, ಇಷ್ಟು ವಿಷಯಗಳು ಆಯಿತು sir.
ಹ್ಞೂ. ಹೌದು, ರಂಗನಾಯಕಿ. Correct sir. Sir, ಸ್ವಲ್ಪ ಹಿಂದೆ ಹೋಗೋಣ.
ಹ್ಞೂ
ನಿಮ್ಮ ತಂದೆ ನೀವು ಕಳ್ಕೊಬಿಡ್ತೀರಿ, ಅವರು ಕೂಡ ಗೌರ್ಮೆಂಟ್ ಎಂಪ್ಲಾಯ್ ಆಗಿರ್ತಾರೆ,
ಹ್ಞೂ ಹೌದು, ತಮಿಳ್ನಾಡು ಎಲೆಕ್ಟ್ರಿಸಿಟಿ ಬೋರ್ಡಲ್ಲಿ ಲೈನ್ ಮ್ಯಾನ್ ಆಗಿ ಕೆಲಸ ಮಾಡ್ತಾರೆ ಅವರು.
ಲೈನ್ಮೆನ್ ಆಗಿ.
ಲೈನ್ ಮ್ಯಾನ್ ಆಗಿ ಕೆಲಸ ಮಾಡ್ತಾರೆ. He met with an accident. ಅದೇ ಆನ್ ವರ್ಕಲ್ಲಿ ಎಲೆಕ್ಟ್ರಿಕ್ ಶಾಕ್ ಹೊಡೆದು ಒಂದು ಪಕ್ಕದಲ್ಲಿರುವ ಒಂದು ಏರಿ ಒಂದು ಇದರಲ್ಲಿ ಒಂದು ಸಣ್ಣ ವಾಟರ್ ಸ್ಟಾಟಸಲ್ಲಿ ಬಿದ್ದುಬಿಡ್ತಾರೆ.
ಹ್ಞೂ. ಹೋ,
ಅಲ್ಲಿ ಏನೋ ಒಂದು ಹಾವು ಥರ ಯಾವುದೋ ಒಂದು ಇದು ಅವ್ರನ್ನ ಟಚ್ ಮಾಡಿಬಿಡುತ್ತೆ.
ಖರ್ಚು ಮಾಡಿಬಿಡ್ತಾರೆ,
ಅದರಿಂದ ಅವ್ರಿಗೆ ಒಂದು ಡಿಸೀಸ್ ಶುರುವಾಗಿ ತೀರೋದ್ರು ಅವ್ರು ಆ್ಯಕ್ಚುಲಿ.
ಪಾಪ ಎಕ್ಸ್ಪೈರ್ಡ್ ಆಗ್ತಾರೆ. ಹಾಂ.
ಅದಾದಮೇಲೆ ಆ ಕೆಲಸ ನಮ್ಮ ತಾಯಿಗೆ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಿಮಗೆ ಗೊತ್ತಲ್ಲ, ಈ ಲೀಗಲ್ ಇಯರ್ ಕೆಲಸ, ಅದೇ ಆ ಲೀಗಲ್ ಇಯರಲ್ಲಿ ಕೆಲಸ ಸಿಗ್ಬೇಕಂದ್ರೆ ತುಂಬ ಕಷ್ಟ.
ಹ್ಞೂ. ಅನುಕಂಪದ ಮೇಲೆ. ಹೌದು. ಹ್ಞೂ.
ಇವತ್ತು ಇದು ಪ್ರೊಸೀಜರಲ್ ಆಗಿ ಆಗಿದೆ. ಆವಾಗ ಸ್ಟ್ರಗಲು ಹೌದು ಇತ್ತು, but you have to go around, struggle ಮಾಡಲೇಬೇಕು, ಫಾಲೋ ಮಾಡ್ತಾ ಇರಲೇಬೇಕು.
ಆಗಿದೆ, ಇರಲಿಲ್ಲ. ಹ್ಞೂ ಹ್ಞೂ. okay, ಸಿಕ್ಕಾಪಟ್ಟೆ ಅಲ್ದಾಡಬೇಕಾಯ್ತು.
ಬಟ್ ಹೆಂಗೋ ಒಂದು ಪಾಯಿಂಟಲ್ಲಿ ನನ್ನ ತಾಯಿಗೆ ಸ್ವೀಪರ್ ಕೆಲಸ ಸಿಕ್ತು.
ಹ್ಞೂ. ಅದೇ ಡಿಪಾರ್ಟ್ಮೆಂಟಲ್ಲಿ.
ಅದೇ ಡಿಪಾರ್ಟ್ಮೆಂಟ್ ತಮಿಳ್ನಾಡು ಎಲೆಕ್ಟ್ರಿಸಿಟಿ ಬೋರ್ಡಲ್ಲಿ ಸ್ವೀಪರ್ ಆಗಿ ಸೇರಿದ್ರು.
ಹ್ಞೂ ಹ್ಞೂ
ಅಲ್ಲಿಂದ ಕಷ್ಟಪಟ್ಟು ನಮ್ಮ ಮೂರು ಜನನೂ ಓದಿಸಿ ಬೆಳೆಸಿ ಇವತ್ತು ಇಲ್ಲಿ ಇದೀವಿ ಅಂದರೆ it is because of my mother.
ಹ್ಞೂ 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 ಹ್ಞೂ. ನಿಮ್ಮ ತಾಯಿಗೆ ಒಂದು ಕನಸಿತ್ತು, ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಅವ್ರನ್ನ ಗೌರ್ಮೆಂಟ್ ಜಾಬಿಗೂ ಕಳಿಸ್ಬೇಕು ಅನ್ನೋದು. ಸೊ ಎಲ್ಲ ಒಂದು ಕಡೆಗೆ ನಿಮಗೆ ಜಾಬ್ ಸಿಗೋಕ್ಕೂ ನಿಮ್ಮ ತಾಯಿನೇ ಕಾರಣ ಅಂತ ಹೇಳಿದರು.
ಹೌದು, ಅದು ಹೆಂಗೆ ಅಂದರೆ ಲೈಕ್ ನಾನು ಇದು ಪಾಲಿಟೆಕ್ನಿಕ್ ಮುಗೀತು.
ಹ್ಞೂ
ಮುಗಿದ ತಕ್ಷಣ ಸ್ವಲ್ಪ ದಿವಸ ತಿರುಪೂರ್ ಕೊಯಮತ್ತೂರಲ್ಲಿ ಒಂದು ವರ್ಷ ಹತ್ರ ಕೆಲಸ ಮಾಡಿದೆ.
ಹ್ಞೂ.
ಒಂದು ಕಲ್ಯಾಣ ಮಂಟಪದಲ್ಲಿ ಸೈಟ್ ಇಂಜಿನಿಯರ್ ಕೆಲಸ ಮಾಡ್ತಾ ಇದ್ದೀನಿ. ಈ ದಿನತಂದಿ ಅಂತ ಒಂದು ಪೇಪರ್ ಬರುತ್ತೆ ತಮಿಳಲ್ಲಿ.
ತಮಿಳದ್ದು. ಹೌದು.
ಆ ಪೇಪರಲ್ಲಿ ಒಂದು ಆ್ಯಡ್ ಬಂದಿದೆ, ಈ ಥರ ಬ್ಯಾಂಗ್ಳೂರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಲ್ಯಾಬ್ರೇಟರಿ ಅಸಿಸ್ಟೆಂಟ್ಗೆ ಪೋಸ್ಟ್ಗಳು ಬೇಕಾಗ್ತಾ ಇದೆ, qualification diploma in civil engineering ಅಂತ.
ಓಕೆ. ಹ್ಞೂ
ಅದನ್ನು ನಮ್ಮ ತಾಯಿ ಪೇಪರಿಂದ ಕಟ್ ಮಾಡಿ ನನಗೆ ತಿರುಪೂರು ಕಳಿಸ್ತಾರೆ.
ಹ್ಞೂ ಹ್ಞೂ ಕಟ್ ಮಾಡಿ.
ವಿಳುಪುರಂ ಟು ತಿರುಪೂರು ಅಂದರೆ ಆಲ್ಮೋಸ್ಟ್ ನಮಗೆ ಇಲ್ಲಿ ಬ್ಯಾಂಗ್ಳೂರಿಂದ ಏನು ಹೇಳೋದು, ಒಂದು ಹುಬ್ಳಿ ಎಲ್ಲ ಮ್ಯಾಂಗ್ಳೂರು, ಆ ಥರ ದಾವಣಗೆರೆ, ಆ ಥರ ದೂರದಲ್ಲಿರೋ ಒಂದು ಊರು ಒಂದು ಪೋಸ್ಟಲ್ಲಿ ಕಳಿಸ್ತಾರೆ.
ಹ್ಞೂ, ಓ, ದಾವಣಗೆರೆ. ಹ್ಞೂ ಹ್ಞೂ ಹ್ಞೂ.
ಅದನ್ನ ನೋಡ್ಬಿಟ್ಟು ನಾನು ಅಪ್ಲೈ ಮಾಡ್ತೀನಿ. ಸೊ ಕೆಲಸ ಸಿಕ್ಕಿದ್ದಕ್ಕೂ ಅವರೇ ರೀಸನ್.
ಓಕೆ ಓಕೆ.
ಸೊ ಅದೇ ದಿನ ತಂದೆ ಪೇಪರ್ ನಾನು ಓದ್ತಾ ಇದ್ದೆ, ನಾನು ನೋಡಿಲ್ಲ ಆ ಆ್ಯಡು, ಅವ್ರು ನೋಡ್ಬಿಟ್ಟು ನನಗೆ ಕಳಿಸಿದ್ದು.
ಹಾಂ, ಅವ್ರ ಕಣ್ಣಿಗೆ ಬಿತ್ತು.
ಅಲ್ಲಿಂದ ಅಪ್ಲೈ ಮಾಡಿ ಆ ಇದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಿದೆ ಅಂದರೆ, ನಾನು ಇಂಟರ್ವ್ಯೂ ಅಟೆಂಡ್ ಮಾಡಿದೆ ಇದರಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಅಪ್ಲೈ ಇದು ಅಟೆಂಡ್ ಮಾಡಿದೆ.
ಹ್ಞೂ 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 ಹ್ಞೂ
ಫಸ್ಟ್ ರಿಟನ್ ಟೆಸ್ಟು 550 ಜನ ಏನೋ ಬಂದಿದ್ರು, ಅದರಲ್ಲಿ 13 ಜನನೇ ಏನೋ ಸೆಲೆಕ್ಟ್ ಮಾಡಿದರು.
ಹ್ಞೂ ಹ್ಞೂ. ಸೆಲೆಕ್ಟ್ ಮಾಡಿದ್ರಿ.
13 ಜನದಲ್ಲಿ ನಾನೊಬ್ಬ.
ನೀವೊಬ್ಬರು.
ನನಗೆ ಇಂಗ್ಲೀಷ್ ಅಷ್ಟು, ನಾವೊಂದು ಒಂದೊಂದು ಸ್ಮಾಲ್ ಟೌನಿಂದ ಬಂದಿರೋದ್ರಿಂದ, ಪ್ಲಸ್ ಮುನ್ಸಿಪಲ್ ಸ್ಕೂಲಲ್ಲಿ ಓದ್ಬಿಟ್ಟು ಬಂದಿರೋದು, ಇಂಗ್ಲೀಷ್ ರೈಟಿಂಗ್ ಚೆನ್ನಾಗಿತ್ತು, ಮಾತಾಡೋಕ್ಕೆ ಅಷ್ಟಕ್ಕಷ್ಟೇ, ಅಷ್ಟು ಫ್ಲೂಯೆನ್ಸ್ ಇರಲಿಲ್ಲ ನನಗೆ ಆ ಟೈಮಲ್ಲಿ.
ಫ್ಲೂಯೆನ್ಸ್ ಬಂದಿರೋರು. ಹ್ಞೂ. ಫ್ಲೂಯೆನ್ಸ್ ಅಲ್ಲ.
ಈಗ ಒಂದು ಲೆವೆಲ್ಗೆ ಚೆನ್ನಾಗಿ ಮಾತಾಡ್ತೀನಿ, ರೈಟಿಂಗ್ ಈಗ ಚೆನ್ನಾಗಿದೆ. ಅದಾದಮೇಲೆ ಇಲ್ಲಿ ಬಂದು ಇಂಟರ್ವ್ಯೂ ಅಟೆಂಡ್ ಮಾಡಿಬಿಟ್ಟು ನಾನು ಊರಿಗೆ ಹೋಗ್ಬಿಟ್ಟು ಲೆಟ್ರ್ ಬರ್ದಿದ್ದೀನಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ. ಏನಂದರೆ, ಪ್ಲೀಸ್ ನಾನು ಇಂಟರ್ವ್ಯೂ ಅಟೆಂಡ್ ಮಾಡುವಾಗ ನನ್ನ ಅಡ್ರೆಸ್ ಬಂದು ತಿರುಪೂರ್ ಅಡ್ರೆಸ್ ಇತ್ತು, ಅಪಾಯಿಂಟ್ಮೆಂಟ್ ಆರ್ಡರ್ನ ನಮ್ಮ ಮನೆಗೆ ಕಳಿಸ್ಕೊಡಿ ವಿಳುಪುರಂಗೆ ಅಂತ ಲೆಟ್ರ್ ಬರ್ದಿದ್ದೀನಿ.
ಹ್ಞೂ ಹ್ಞೂ. <laughs> ಇನ್ನು ಕಾನ್ಫಿಡೆನ್ಸ್ ಆಗಿದ್ರಿ.
ಅಷ್ಟು ಕಾನ್ಫಿಡೆಂಟ್ ನಾನು, ಕಾನ್ಫಿಡೆಂಟ್.
ವಾವ್.
ನನ್ನ ಇರೋದೇ ಎರಡೇ ಪೋಸ್ಟು, ಆದ್ರೂ ಇಂಟರ್ವ್ಯೂ ಅಟೆಂಡ್ ಮಾಡಿಬಿಟ್ಟು I have written a letter, please change of address ಇದೆ, ಅಪಾಯಿಂಟ್ಮೆಂಟ್ನ ಇಲ್ಲಿ ಕಳಿಸಿ ಅಂತ.
ಹ್ಞೂ.
ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಒಂದು ಅಡ್ಮಿನಿಸ್ಟ್ರೇಷನ್ಗೆ ನಾನು ಆ ಥರ ಲೆಟ್ರ್ ಕಳಿಸಿರೋದು ಇನ್ನೂ ಇದೆ.
ಗ್ರೇಟ್. ಲೆಟ್ರ್ ಕಳಿಸಿದ್ರಿ. ಹಾಂ
ಅದು ನಾನು ರಿಟೈರ್ಡ್ ಆಗುವಾಗ ಒಬ್ಬರು ಕೇಸ್ ವರ್ಕರ್ ತೋರಿಸಿದ್ರು, ನೋಡಿ ನೀವು ಆ ಟೈಮಲ್ಲಿ ನಮಗೆ ಲೆಟ್ರ್ ಬರ್ದಿದ್ದೀರಾ ಅಂತ.
ಹಾಂ.
So that was my confidence level sir. ಎಲ್ಲ ಟೈಮಲ್ಲೂ ಒಂದು ನೋಡೇ ಬಿಡೋಣ ಅಂತ ಎಳೆಯೋದು.
ಅದೇ. ಹ್ಞೂ
ಬಟ್ ನಾನು ಏಟು ತಿಂದಿದ್ದೀನಿ, ಬಟ್ ಅದು ತಡ್ಕೊಂಡು what next ಅಂತ ಯೋಚನೆ ಮಾಡೋಣ. ನಾನು ತುಂಬ ಅದರಲ್ಲಿ ಇದಾಗಲ್ಲ, ಮುಳುಗೋಗಲ್ಲ. ಅಯ್ಯೋ ಇದು ಹಂಗಾಯ್ತಲ್ಲ ಅಂತ, ಈಗ ಏನೋ ಒಂದು ಲಾಸ್ ಆಗಲಿ, ಈಗ ಏನೋ ಒಂದು ಫೇಲ್ಯೂರ್ ಆಗಲಿ, ನಾನು ತುಂಬ ಅದರಲ್ಲಿ ಸೇಲ್ ಮಾಡಲ್ಲ.
ಹ್ಞೂ.
ತಕ್ಕಂತ what next ಅಂತ ಯೋಚನೆ ಮಾಡಿ ಹೊರಗಡೆ ಬಂದ್ಬಿಡ್ತೇನೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.